ಹನುಮ ಧ್ವಜವನ್ನ ಕಿತ್ತು ಹಾಕಿದವರಿಗೆ ರಾಮ ಶಾಪ ಕೊಡ್ತಾನೆ. ಕೋಲಾರದಲ್ಲಿ ವಿಧಾನಸಭಾ ಪ್ರತಿಪಕ್ಷದ ನಾಯಕ r ashok ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆರಾಧ್ಯ ದೈವ ಶ್ರೀರಾಮನ ದ್ರೋಹಿಗಳಿಗೆ ರಾಮ ಶಾಪ ಕೊಡ್ತಾನೆ. mandya ದ keregudu ಗ್ರಾಮದ ಸರ್ಕಾರಿ ಜಾಗದಲ್ಲಿ ಧ್ವಜಸ್ತಂಭ ಇಲ್ಲ, congress ನವರೇ ವಿವಾದವನ್ನ ಸೃಷ್ಟಿ ಮಾಡಿರೋದು ಅಂತ r ashok ಹೇಳಿದ್ದಾರೆ. ಹನುಮಂತನ ಧ್ವಜ ಕಿತ್ತು ಹಾಕಿದವರಿಗೆ ರಾಮ ಶಾಪ ಕೊಡ್ತಾನೆ ಅಂತೇಳಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಕೋಲಾರದಲ್ಲಿ r ashok ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆರಾಧ್ಯ ದೈವ ಶ್ರೀರಾಮನ ದ್ರೋಹಿಗಳಿಗೆ ರಾಮ ಶಾಪ ಕೊಡ್ತಾನೆ ಅಂತೇಳಿ. ಅಂದ್ರೆ ಬಹಳ ಮುಖ್ಯವಾಗಿ mandya ದ keregudu ಗ್ರಾಮದ ಸರ್ಕಾರಿ ಜಾಗದಲ್ಲಿ ಆ ಧ್ವಜಸ್ತಂಭ ಇಲ್ಲ ಅಂತೇಳಿ ಇವರು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಯಾರು ಇದನ್ನ ತೆರವು ಮಾಡಿದ್ರಲ್ಲ ಅವರಿಗೆ ರಾಮ ಶಾಪ ಕೊಡ್ತಾನೆ ಅಂತ ಕೋಲಾರದಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸರ್ಕಾರಿ ಜಾಗದಲ್ಲಿ ಧ್ವಜಸ್ತಂಭ ಇಲ್ಲ, ಆಂಜನೇಯ ದೇವಾಲಯದಲ್ಲಿ ಮುಂದೆ ಹಾಕಲಾಗಿದೆ ಅಂತೇಳಿ. ಈ ಹಿಂದೆಯೂ ಕೂಡ ಹನುಮಂತನ ಧ್ವಜ ಹಾರಿಸಲಾಗಿದೆ. ಮುಲ್ಲಾಗಳಿಗೆ ಸಾವಿರಾರು ಕೋಟಿ ನೀಡಲಾಗ್ತಾ ಇದೆ. congress ನವರು ರಾಮನ ಹುಟ್ಟುವಿನ ಬಗ್ಗೆ ಕೇಳ್ತಾರೆ, ಅವರು ಕೂಡ ವಾದವನ್ನು ಮಾಡಿದ್ರು. ಸೊ ಹಾಗಾಗಿ congress ನವರು ಬೇಕಂತಲೇ ಈ ಒಂದು ವಿವಾದವನ್ನು ಸೃಷ್ಟಿ ಮಾಡೋದಕ್ಕೆ ಮಾಡಿದ್ದಾರೆ ಅಂತ ಆರೋಪವನ್ನು ಮಾಡಿದ್ದಾರೆ.
ಪ್ರತಿ ಪ್ರತಿಯೊಂದರಲ್ಲಿ ನೀವು ಮುಲ್ಲಾಗಳಿಗೆ ಹೋಗಿ ಹತ್ತು ಸಾವಿರ ಕೋಟಿ ಕೊಡ್ತೀನಿ ಅಂತೀರಿ. ಈಗ ಮೊನ್ನೆ ದೇವಸ್ಥಾನಕ್ಕೆ ಹೋಗಿದ್ರಲ್ಲ, ಎರಡು ಸಾವಿರ ಕೋಟಿ ಕೊಡ್ತೀನಿ ಅಂದ್ರು. ರಾಮನ ಅಸ್ತಿತ್ವನೇ ಇಲ್ಲ ಅಂತ ಹೇಳಿದ್ರಲ್ಲ, ಅಫಿಡವಿಟ್ ಹಾಕಿದ್ರಲ್ಲ ಕೇಂದ್ರ ಇವ್ರ ಸರ್ಕಾರ ಇದ್ದಾಗ, ರಾಮನೇ ಕಾಲ್ಪನಿಕ ಅಂದ್ರು. ರಾಮನ ಬರ್ತ್ ಸರ್ಟಿಫಿಕೇಟ್ ಕೇಳಿದವ್ರು ಇವರು. ಅದರಿಂದ ಇವ್ರಿಗೆ ಯಾವುದೇ ನೈತಿಕ, ಈಗ ಹೆಸರಿಟ್ಕೊಂಡ್ಬಿಡ್ತೆ ಆಯ್ತಾ. ಏನೋ ಸಿದ್ದರಾಮಯ್ಯನವರು ಏನ್ ಹೇಳ್ತಾ ಇದಾರೆ, ನನ್ನ ಹೆಸರಲ್ಲೇ ರಾಮ. ಊನಪ್ಪ, ನೀನ್ ಬಾಯಲ್ಲೆಲ್ಲ ರಾಮ ರಾಮನೇ ಅನ್ನೋದು, ಹೃದಯದಲ್ಲಿ ಟಿಪ್ಪು ಸುಲ್ತಾನಿ ಕಂಬಿಟ್ಟಿದೆಯಲ್ಲ.
ಅಲ್ಲ, ಅವರು
ನಾನು ನಾನು ಅವ್ರಿಗೆ ಓಪನ್ ಚಾಲೆಂಜ್, ಅವ್ರಿಗೆ ಓಪನ್ ಚಾಲೆಂಜ್ ಹೇಳ್ತಾ ಇದ್ದೀನಿ congress ಅವ್ರಿಗೆ. ನಿಮ್ಮ ಸರ್ಕಾರ ಕೇಂದ್ರದಲ್ಲಿದ್ದಾಗ ಹತ್ತು ವರ್ಷ ಮನಮೋಹನ್ ಸಿಂಗ್ ಇದ್ದಾಗ ಎಷ್ಟು ಹಣ ಕರ್ನಾಟಕಕ್ಕೆ, ಎಷ್ಟು ರೈಲ್ವೆ ಯೋಜನೆಗಳು, ಎಷ್ಟು ಕಿಲೋಮೀಟ್ರು ಎಷ್ಟು ಕಿಲೋಮೀಟ್ರು ರೈಲ್ವೆ ಯೋಜನೆಗಳು ಬಂದಿದೆ. ಈಗ ನರೇಂದ್ರ ಮೋದಿ ಅವ್ರು ಬಂದ ಮೇಲೆ ಎಷ್ಟು ಕಿಲೋಮೀಟ್ರು ರೈಲ್ವೆ ಯೋಜನೆಗಳನ್ನು ಅಪ್ರೂವ್ ಮಾಡಿದ್ದಾರೆ, ಅದೊಂದೇ ಚ ಸಾಕು. ರಸ್ತೆಗಳು ತಗೊಳ್ಳಿ ನೀವು, ನ್ಯಾಷನಲ್ ಹೈವೇಗಳು ತಗೊಂಡು ಇತಿಹಾಸದಲ್ಲಿ ರೆಕಾರ್ಡ್, ಅಮೇರಿಕಾನ ಬೀಟ್ ಮಾಡೋ ರೀತಿ ಗಡ್ಕರಿಯವರು ಈ ದೇಶದಲ್ಲಿ ಒಂದು ಕ್ರಾಂತಿಯನ್ನು ಮಾಡಿದ್ದಾರೆ. ಕರ್ನಾಟಕದಲ್ಲೂ ಕೂಡ ಮೈಸೂರು ರೋಡು ನೀವೇ ನೋಡಿದ್ದೀರಾ, ಹಾಂ, ಬೆಂಗಳೂರು ರೋಡು ಚಾಲೆಂಜ್ ಇದು ತಗೊಂಡ್ಲಿ.
ಮೈಸೂರು.
ಮನಮೋಹನ್ ಸಿಂಗ್ ಇದ್ದಾಗ ಎಷ್ಟು ಬಿಡುಗಡೆ ಮಾಡಿದ್ದಾರೆ, ಇವಾಗ ಎಷ್ಟು ಬಿಡುಗಡೆ ಮಾಡಿದ್ದಾರೆ. ಓಪನ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.